ತಾಲೂಕು ಮಟ್ಟದ ಕ್ರೀಡಾಕೂಟಗಳಲ್ಲಿ ಸಮಗ್ರ ಪ್ರಶಸ್ತಿಗಳನ್ನು ಪಡೆದುಕೊಂಡ ತಲಕಾಡು ಹೋಬಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಟಿ.ನರಸೀಪುರ ತಾಲೂಕಿನ ತಲಕಾಡು ಪಟ್ಟಣದಲ್ಲಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ತಾಲೂಕು ಮಟ್ಟದಲ್ಲಿ ಆಯೋಜಿಸಿದ್ದ ಹಲವು ಕ್ರೀಡಾಕೂಟಗಳಲ್ಲಿ ಸಮಗ್ರ ಪ್ರಶಸ್ತಿ ಪಡೆದುಕೊಂಡು ಚಾಂಪಿಯನ್ ಪಟ್ಟ ಅಲಂಕರಿಸಿದ ಹಿನ್ನೆಲೆಯಲ್ಲಿ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ನರಸಿಂಹ ಮಾದನಾಯಕ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶೋಭಾ ಮಲ್ಲಣ್ಣಿ ಹಾಗೂ ಕಾಲೇಜಿನ ಆಡಳಿತ ಮಂಡಳಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಸಿಹಿ ವಿತರಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ನರಸಿಂಹ ಮಾದನಾಯಕ ಮಾತನಾಡಿ, ನಮ್ಮ ತಲಕಾಡು ಕಾಲೇಜು ವಿದ್ಯಾರ್ಥಿಗಳು ಹಿಂದೆಂದೂ ಮಾಡಿರದ ಸಾಧನೆ ಮಾಡಿ ಪೋಷಕರು, ಶಿಕ್ಷಕರು ಹಾಗೂ ತಲಕಾಡಿಗೆ ಕೀರ್ತಿ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲೂ ಗೆದ್ದು ರಾಜ್ಯ, ಅಂತಾರಾಜ್ಯ ಹಾಗೂ ದೇಶಮಟ್ಟದಲ್ಲಿ ಹೆಸರು ಮಾಡಬೇಕೆಂದು ಶುಭ ಹಾರೈಸಿದರು.
ತಾಲೂಕು ಲೆವೆಲ್ಗೆ ನಾನು ನೋಡಿದ ಮಟ್ಟಿಗೆ ಸಾಕಷ್ಟು ವರ್ಷದಿಂದ ಈ ಥರ ಪ್ರೈಸ್ಗಳೆಲ್ಲೂ ಬರ್ತಿರಲಿಲ್ಲ. ಹೋದ ಬಾರಿನೂ ಒಂದು 20 ಪ್ರೈಸನ್ನು ತಗೊಂಡಿರೋದು ಕಾಣ್ತದೆ. ಈ ಬಾರಿ 40ಕ್ಕಿಂತ ಹೆಚ್ಚಾಗಿ ಪ್ರೈಸಸ್ ತಗೊಂಡಿದ್ದಾರೆ. ನಮ್ಗೆ ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ಉಪನ್ಯಾಸಕರು 21ನೇ ತಾರೀಕು ನಿಮ್ಗೆ ಗೊತ್ತಿರ್ಬೋದು, ಗುರುವಾರ ಉಪನ್ಯಾಸಕರಿದ್ರು. ನಾನು ಆಕಸ್ಮಿಕವಾಗಿ ಬಂದೆ ಆ ಟೈಮಲ್ಲಿ. ಎಲ್ಲರೂ ಅಭಿನಂದನೆಗಳನ್ನ ಸಲ್ಲಿಸಿದ್ರು ತಮಗೆ, ಎಲ್ಲ ಲೆಕ್ಚರ್ಸ್ ಎಲ್ಲ. ಅದು ಸ್ಫೂರ್ತಿ ನಿಮಗೆ. ಅಲ್ಲೇ ನೋಡಿದೆ, ಪರವಾಗಿಲ್ಲ, ಮಕ್ಕಳಲ್ಲಿ ಒಂದು ಕಳೆ ಇದೆ, ಗೆದ್ಕೊ ಬರ್ತಾರೆ ಅಂತ. ನೋಡಿ, ಅದೇ ರೀತಿ ಶುಕ್ರವಾರ ಮತ್ತು ಶನಿವಾರ ಎರಡೂ ದಿನವೂ ಸಹ ನೀವು ಚೆನ್ನಾಗಿ ಆಡಿ 36ಏನೋ ಫಸ್ಟ್ ದಿನ ಗೆದ್ದರು. ತದನಂತರ ಅದು ಕೌಂಟ್ ಆಯಿತು, ಒಂದು 40ಕ್ಕೆ ಹೆಚ್ಚು ಗೆಲ್ಲೋದಕ್ಕೆ ಒಂದು ಅವಕಾಶ ಆಯಿತು. ಇದು ಸ್ಕೂಲ್ಗೆ, ಗ್ರಾಮಕ್ಕೆ ಮತ್ತು ತಾಲೂಕು, ಜಿಲ್ಲೆಗೆಲ್ಲ ಇದು ಅನ್ವಯಿಸುತ್ತೆ. ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಇಂಥ ತಾಲೂಕಲ್ಲಿ, ಇಂಥ ಗ್ರಾಮದಲ್ಲಿ ತಲಕಾಡು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸ್ಪೋರ್ಟ್ಸಲ್ಲೂ ಇದ್ದಾರೆ ನಮ್ಮ ಮಕ್ಕಳು ಕಾಲೇಜಲ್ಲೂ.
ಪ್ರಾಂಶುಪಾಲರಾದ ನಾಗರತ್ನ ಮಾತನಾಡಿ, ವಿದ್ಯಾರ್ಥಿಗಳು ಪ್ರತಿಬಾರಿಯೂ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಗೆಲ್ಲುತ್ತಾ ಕಾಲೇಜಿಗೆ ಕೀರ್ತಿ ತರುತ್ತಿದ್ದಿರಿ. ಆದರೀಗ ಚಾಂಪಿಯನ್ ಟ್ರೋಫಿ ಪ್ರಶಸ್ತಿಯ ಪಟ್ಟ ನಮ್ಮ ಕಾಲೇಜಿಗೆ ಬಂದಿರುವುದು ಸಂತಸ ತಂದಿದೆ ಎಂದರು.
ಪ್ರಶಸ್ತಿಯ ಮೆರುಗು ನಮ್ಮ ಕಾಲೇಜಿಗೆ ಬಂದಿರುವುದು ನನಗೆ ನಿಜಕ್ಕೂ ಸಂತಸ ತಂದಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಮೊದಲ ದಿನ ನಾನು ಹೋದಾಗ ಕಾರ್ಯಕ್ರಮ ಇನಾಗ್ರೇಷನ್ ಇತ್ತು, ಉದ್ಘಾಟನೆ ಸಮಾರಂಭ ಇತ್ತು. ಸಮಾರಂಭ ಮುಗಿಸಿ ಆ ಕಾರ್ಯಕ್ರಮದಲ್ಲಿ ಅನೇಕ ಪ್ರಾಂಶುಪಾಲರು ಹೊರಟೋದ್ರು. ನಾನು ಹೆಣ್ಮಕ್ಳೆಲ್ಲ ಇದ್ದಿದ್ದರಿಂದ ಇಲ್ಲ, ನಾನು ಇಲ್ಲೇ ಇರ್ತೇನೆ ಅಂತೇಳಿ ಅಲ್ಲೇ ಉಳ್ಕೊಂಡೆ. ಸೊ ಒಂದೊಂದು ಕಾರ್ಯ, ಒಂದು ಸ್ಪೋರ್ಟ್ಸ್ ನಡೆಯುವಾಗ್ಲೂ, ಕ್ರೀಡೆ ನಡೆಯುವಾಗ್ಲೂ ಒಂದೊಂದು ಪ್ರಶಸ್ತಿಗಳು, ಎರಡೆರಡು ಪ್ರಶಸ್ತಿಗಳು ಬರ್ತಾನೇ ಇದ್ವು, ಅನೌನ್ಸ್ ಮಾಡ್ತಾನೇ ಇದ್ರು. ಸೊ ನನಗೆ ಹೇಗಾಯಿತು ಅಂತ ಹೇಳಿದ್ರೆ, ಮನೇನೇ ಮರ್ತುಬಿಟ್ಟೆ. ಮನೆಯೇ ಮರೆತು ಪೂರ್ಣ ಮುಗಿಯೋವರೆಗೂ ಅಲ್ಲೇ ಕೂತಿದ್ದೆ. ಲೋಕೇಶ್ ಸರ್ ಹಾಗೂ ಹೋಗಿ ಮೇಡಮ್ ಮನೆಗೆ ಅಂತ ಹೇಳಿದ್ರು. ಇಲ್ಲ ಸರ್, ನಾನು ಹೋಗಲ್ಲ, ನಾನು ನೋಡ್ಕೊಂಡೇ ಹೋಗ್ಬೇಕು, ಎಲ್ಲ ಪ್ರೋಗ್ರಾಮ್ ಮುಗಿಲಿ, ಆಟೋಟಗಳೆಲ್ಲ ಮುಗಿಲಿ, ಆಮೇಲೆ ಹೋಗೋದು, ನಾನು ಹೋಗಲ್ಲ ಅಂತ ಹೇಳಿದೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ಮಲ್ಲಣ್ಣಿ, ಕ್ರೀಡಾ ಕಾರ್ಯದರ್ಶಿ ಎಲ್ಪಿ ಮಲ್ಲೇಶ್, ಉಪನ್ಯಾಸಕರುಗಳಾದ TS Anasuya, SG Sudhir, TK Malini, S Parashivamurthy, S Anandakumar, J Parashivamurthy, Pushpalatha ಹಾಗೂ ದಿವ್ಯ ಉಪಸ್ಥಿತರಿದ್ದರು.